ನಮಸ್ಕಾರ, ಜನಧನಿಗೆ ಸ್ವಾಗತ. ನಾನು ದಶರಥ್ ಸಾಬೂರು. ನಾವು ಗಮನಿಸ್ತಾ ಇದ್ದೀವಿ, ರೈತರು ಬೆಳೆಯುವಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ. ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೀತಾರೆ, ಮಾರುಕಟ್ಟೆ ಇಲ್ಲ. ಎಲ್ಲವೂ ಕೂಡ ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲವೂ ಕೂಡ ಆನ್ಲೈನಲ್ಲಿ ಮಾರಾಟ ಆಗುತ್ತೆ. ನೀವು ಕೂದಲಿಗೆ ಹಚ್ಚುವ ಶಾಂಪಿನಿಂದ ಹಿಡ್ಕೊಂಡು ಶೂವರೆಗೂ ಕೂಡ ಆನ್ಲೈನಲ್ಲಿ ಸಿಗುತ್ತೆ. ಎಲ್ಲ ಪ್ರಾಡಕ್ಟ್ಗಳು ಆನ್ಲೈನಲ್ಲಿ ಸಿಗುವಾಗ ರೈತರಿಗೆ ಯಾಕೆ ಆನ್ಲೈನ್ ಮಾರುಕಟ್ಟೆಯನ್ನು ಮಾಡಬಾರ್ದು? ಎಸ್, ಇದೇ ಚಿಂತನೆಯ ಮೇರೆಗೆ ಅವಳಿ ಜಿಲ್ಲೆಗಳು Vijayapura ಹಾಗೂ ಬಾಗಲಕೋಟೆಗೆ ಅನುಕೂಲ ಆಗಲಿ ಅಂತ ಹೇಳಿ ಆನ್ಲೈನ್ ದ್ರಾಕ್ಷಿ ಸೆಂಟರನ್ನು ನಿರ್ಮಾಣ ಮಾಡಿದರು. ಆನ್ಲೈನ್ ಆದಾಗ ಅಲ್ಲಿನ ಜನ ಏನು ಅನ್ಕೊಂಡಿದ್ರು ಅಂದರೆ, ಬಾಗಲಕೋಟೆ ಮತ್ತು Vijayapura ದ ಜನ ನಾವು ಬೆಳೆಯುವಂಥ ದ್ರಾಕ್ಷಿಗೆ, ಅದು ಹೇಳಿ ಕೇಳಿ ಒಣ ದ್ರಾಕ್ಷಿಗೆ ಭಾಳ ಅತ್ಯುತ್ತಮವಾದ ರೇಟ್ ಸಿಗುತ್ತೆ, ಆನ್ಲೈನ್ ಮೂಲಕ ನಾವು ದೇಶಾದ್ಯಂತ ನಾವು ಮಾರುಕಟ್ಟೆ ಮಾಡ್ಬೋದು ಅಂತ ಹೇಳಿ. ಆದರೆ ಇಲ್ಲಿ ಪೋಲಾಗ್ತಾ ಇದೆ. Vijayapura ಜಿಲ್ಲೆಯಲ್ಲಿ ಸರ್ಕಾರದ ಅನುದಾನ ಪೋಲಾಗ್ತಾ ಇದೆ. ದ್ರಾಕ್ಷಿ ಬೆಲೆಯ ಆನ್ಲೈನ್ ಕೇಂದ್ರ, ಇಲ್ಲೊಂದು ಆನ್ಲೈನ್ ಕೇಂದ್ರವನ್ನು ನಿರ್ಮಾಣ ಮಾಡಿದ್ರು. ಹತ್ತತ್ರ 2 ಕೋಟಿ 90 ಲಕ್ಷ ಪ್ರಯೋಜನ ಆಗಿದೆಯಾ ಅಂದರೆ ಶೂನ್ಯ ಅಂತ ಹೇಳ್ತಿದ್ದಾರೆ ರೈತರು. ಇಲ್ಲಿಯವರೆಗೂ ಓಪನ್ ಆಗಿಲ್ಲ. ಆ ಸಂಸ್ಥೆಯನ್ನು ಓಪನ್ ಮಾಡಲಿಕ್ಕೆ ಜಿಲ್ಲಾಡಳಿತಕ್ಕೆ ಮನಸ್ಸಿಲ್ಲ, ಸಚಿವರು ಸೈಲೆಂಟ್ ಆಗಿದ್ದಾರಂತೆ. ಜಿಲ್ಲಾಡಳಿತ ಮತ್ತು ಉಸ್ತುವಾರಿ ಸಚಿವರು ಗಮನ ಹರಿಸಬೇಕು ಅನ್ನುವ ಆಗ್ರಹ ಕೇಳಿ ಬರ್ತಾ ಇದೆ. ರೈತರಿಗೆ ಉತ್ತಮ ಬೆಂಬಲ ಬೆಲೆ ನೀಡಿ ಸಹಾಯ ಮಾಡಬೇಕು ಅನ್ನೋದು. ನೋಡಿ ಏನಾಗುತ್ತೆ, Vijayapura ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆಯ ಅನೇಕ ದ್ರಾಕ್ಷಿ ಬೆಳೆಗಾರರಿದ್ದಾರೆ. ಅದು ವಿಶೇಷವಾಗಿ ಜಮಖಂಡಿ ಭಾಗದಲ್ಲಿ ಅತಿ ಹೆಚ್ಚಾಗಿ ದ್ರಾಕ್ಷಿ ಬೆಳೀತಾರೆ. ಆನ್ಲೈನ್ ಮಾರುಕಟ್ಟೆ ಮೂಲಕ ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ವರ್ತಕರೊಂದಿಗೆ ಆನ್ಲೈನ್ ವ್ಯಾಪಾರ ನಡೆಸಬೇಕಾದಂತಹ ಉದ್ದೇಶ ಇದು ಹೊಂದಿತ್ತು. ಒಣ ದ್ರಾಕ್ಷಿ ಮಾರುಕಟ್ಟೆಗೆ ಅಲ್ಲಲ್ಲಿ ಹುಡುಕಾಟ ಮಾಡಬೇಕಾಗಿಲ್ಲ, ಆನ್ಲೈನ್ ಮೂಲಕವೇ ಒಣ ದ್ರಾಕ್ಷಿಗೆ ಒಂದು ಮಾರುಕಟ್ಟೆ ಸಿಗುತ್ತೆ ಅಂತ. Vijayapura ದ ಡಾಕ್ಟರ್ BR Ambedkar ಕ್ರೀಡಾಂಗಣ ಪಕ್ಕದಲ್ಲಿಯೇ APMC ಜಾಗದಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ನೆರವಿನ ಜೊತೆಗೆ APMC ಎಲ್ಲ ಸೇರಿಕೊಂಡು ನೋಡ್ತಾ ಇದ್ದೀರಲ್ಲ, ಇದೆ 2 ಕೋಟಿ 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಎಂಥ ಮಾದರಿ ಅಂದರೆ ಡಚ್ ಮಾದರಿ, ಡಚ್ ಮಾದರಿಯಲ್ಲಿ ನಿರ್ಮಾಣ. ಸರಿಸುಮಾರು ದ್ರಾಕ್ಷಿ ಎಷ್ಟು ಬೆಳೀತಾರೆ ಅಂತ ನಿಮಗೊಂದು ಅಂದಾಜಿದ್ರೆ 2 ಲಕ್ಷ ಟನ್ ಒಣದ್ರಾಕ್ಷಿ ಬೆಳೀತಾರೆ ಇಲ್ಲಿ, ಉತ್ಪಾದನೆ ಅಂತ ಹೇಳಬೇಕಾಗತ್ತೆ. ಎರಡು ಜಿಲ್ಲೆಗಳಿಂದ 2 ಲಕ್ಷ ಟನ್ ಒಣದ್ರಾಕ್ಷಿ ಉತ್ಪಾದನೆ ಆಗುತ್ತೆ. ಆದರೆ ಈ ಒಣದ್ರಾಕ್ಷಿಗೆ ಮಾರುಕಟ್ಟೆಯ ವಹಿವಾಟಿಲ್ಲ. ಬೆಳೆಯುವ ಬೆಳೆಗೆ ಮಾರುಕಟ್ಟೆ ಇಲ್ಲದೆ ಹೋದರೆ ರೈತ ಏನು ಮಾಡ್ಲಿಕ್ಕೆ ಸಾಧ್ಯ? ಹೀಗಾಗಿ ರಾಜ್ಯದಲ್ಲಿ ಒಟ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಇದೆ, ಮಾರುಕಟ್ಟೆ ಇಲ್ಲ ಎನ್ನುವ ಕಾರಣಕ್ಕಾಗಿ ಈ ಸೆಂಟರನ್ನು ಓಪನ್ ಮಾಡಲಾಯಿತು. ಆದರೆ ಇಲ್ಲಿವರೆಗೂ ಕೂಡ ಇದು ಓಪನ್ ಆಗಿಲ್ಲ, ರೈತರಿಗೆ ಅನುಕೂಲ ಆಗಿಲ್ಲ. ಏನಾಗುತ್ತೆ, ಈ ಸೆಂಟರ್ನ ಮತ್ತೊಂದು ಉದ್ದೇಶ ಅಂತ ಹೇಳಿದ್ರೆ ಮಧ್ಯವರ್ತಿಗಳನ್ನು ದೂರ ಇಡಬೇಕು ಅಂತ. ನೀವು ದ್ರಾಕ್ಷಿಗಳನ್ನು ಮಾರಾಟ ಮಾಡೋಕ್ಕೆ ಹೋದರೆ ದಲ್ಲಾಳಿಗಳು, ಬ್ರೋಕರ್ಗಳು, ಮಧ್ಯವರ್ತಿಗಳು ಅಂತೇನು ಕರಿತೀವಲ್ಲ, ಅವರ ಕಾಟ ತಪ್ಪಿಸ್ಬೇಕು. ರೈತರು ನೇರವಾಗಿ ಬಂದು ಈ ಆನ್ಲೈನ್ ಕೇಂದ್ರ ಕೊಡಬೇಕು. ಈ ಆನ್ಲೈನ್ ಕೇಂದ್ರದಿಂದ ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ದ್ರಾಕ್ಷಿ ಮಾರಾಟ ಆಗಬೇಕು ಅನ್ನೋದು ಇದರ ಕಾನ್ಸೆಪ್ಟ್ ಇತ್ತು. ಆದರೆ ನಿಜಕ್ಕೂ ಕೂಡ ಯೋಜನೆ ಯೋಚನೆ ಅನುಷ್ಠಾನಕ್ಕೆ ಬಂದಾಗಲೂ ಅದು ರೈತರಿಗೆ ನೆರವಾಗೋದಿಲ್ಲ ಅಂದರೆ ಇಂಥ ಭೂತ್ ಬಂಗ್ಲೆ ಆಗತ್ತೆ. ನೋಡಿ ಏನಾಗ್ತಿತ್ತು ಹಿಂದೆ, ಮಹಾರಾಷ್ಟ್ರದ ವರ್ತಕರು ನಮ್ಮ ರಾಜ್ಯಕ್ಕೆ ಬಂದು ರೈತರ ಹೆಸರಿನಲ್ಲಿ ಒಣದ್ರಾಕ್ಷಿ ಖರೀದಿಸಿ ಬಿಲ್ ಹಾಕಿಸಿ ಒಂದು ರೀತಿ ಈ ಮೌಲ್ಯವರ್ಧಿತ ತೆರಿಗೆಯಿಂದಲೂ ಕೂಡ ಪಾರಾಗ್ಬಿಡ್ತಿದ್ರು ಅವರು, ಟ್ಯಾಕ್ಸ್ ಪಾರಾಗ್ಬಿಡ್ತಿದ್ರು. ಸರ್ಕಾರದ ನಮ್ಮ ರಾಜ್ಯಕ್ಕೆ ನಷ್ಟ ಉಂಟಾಗ್ತಿತ್ತು. ನಿಮ್ಗೆ ಗೊತ್ತಿರಲಿ, ಒಣದ್ರಾಕ್ಷಿಗೆ 14% ಟ್ಯಾಕ್ಸ್ ಇದೆ. ಆದರೆ ಇಂಥ ವಹಿವಾಟು ನಡೆಸುವಂಥ ಜಾಗ ಇದೀಗ ಬಿಕೋ ಅಂತ ಇದೆ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋದಂತಾಗಿದೆ. ಆನ್ಲೈನ್ ಕೇಂದ್ರ ಅಲ್ಲ ಇದು, ಒಂದೇ ಒಂದು ಮನುಷ್ಯ ಪ್ರಾಣಿಯೂ ಕೂಡ ಸಿಗದಂಥ ಭೂತ ಬಂಗಲೆ ಆಗಿದೆ. ನೋಡ್ತಾ ಇದ್ದೀರಿ, ಸುಂದರವಾದ ಕಟ್ಟಡ, 3 ಕೋಟಿಗೂ ಅಧಿಕ ರೂಪಾಯಿ ಖರ್ಚು ಮಾಡಿದ್ದಾರೆ. ಅವಳಿ ಜಿಲ್ಲೆಗಳಿಗೆ ಅನುಕೂಲ ಆಗಲಿ, ದ್ರಾಕ್ಷಿ ಬೆಳೆಗಾರರಿಗೆ ಅನುಕೂಲ ಆಗಲಿ ಅಂತ. ಇವತ್ತಿಗೂ ದ್ರಾಕ್ಷಿ ಎಲ್ಲೆಲ್ಲಿ ಮಾರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ಬಸ್ಗಳಲ್ಲಿ ಪ್ಯಾಕೆಟ್ಗಳನ್ನು ಹಿಡಿದುಕೊಂಡು Vijayapura ದ್ರಾಕ್ಷಿ, Vijayapura ದ್ರಾಕ್ಷಿ ಅಂತ ಹೇಳಿ ಪ್ರತಿ ಬಸ್ಗಳಲ್ಲಿ ಮಾರಾಟ ಆಗುತ್ತೆ. ತಳ್ಳೋ ಗಾಡಿಗಳಲ್ಲಿ ಮಾರಾಟ ಆಗುತ್ತೆ. ಮನೆ ಮನೆಗೂ ಕೂಡ ಹೊತ್ಕೊಂಡು ಹೋಗಿ ಮಾರಾಟ ಮಾಡುವಂಥ ಸ್ಥಿತಿ ಇದೆ. ಒಣ ದ್ರಾಕ್ಷಿ ಬೆಳೆಯುವಂಥ ಜಿಲ್ಲೆ ಈ ಎರಡು ಜಿಲ್ಲೆಗಳು, Vijayapura ಮತ್ತು ಬಾಗಲಕೋಟೆ, ಈ ಎರಡು ಜಿಲ್ಲೆಯ ರೈತರ ಬೆಳೆದಂಥ ದ್ರಾಕ್ಷಿ ಮತ್ತು ಉತ್ಪಾದನೆ ಮಾಡುವಂಥ ಒಣ ದ್ರಾಕ್ಷಿ ಮಾರುಕಟ್ಟೆ ಇಲ್ಲ.
ಅನೇಕ ಸಮಸ್ಯೆಗಳ ಮಧ್ಯೆ ದ್ರಾಕ್ಷಿ ಬೆಳೀತಾ ಇದ್ದಾರೆ, ಮಾರುಕಟ್ಟೆ ಇಲ್ಲ. ರೈತರು ಪದೇ ಪದೇ ಈ ಮಾತನ್ನು ಕೇಳಿರ್ತೀರಿ ನೀವು. ಒಂದು ಚಪ್ಪಲಿಗೂ ಕೂಡ MRP ಅಂತ ಫಿಕ್ಸ್ ಮಾಡ್ತೀರಿ ನೀವು, ಒಂದು ಗುಂಡು ಸೂಜಿಗೂ ಕೂಡ MRP ಅಂತ ಫಿಕ್ಸ್ ಮಾಡ್ತೀರಿ, ಒಂದು ಬಾಚಣಿಕೆಗೆ MRP ಅಂತ ಫಿಕ್ಸ್ ಮಾಡ್ತೀರಿ. ರೈತರು ಬೆಳೆದಿರುವಂಥ ಬೆಳೆಗಳಿಗೆ ಯಾಕೆ ನೀವು MRP ಅಂತ ಫಿಕ್ಸ್ ಮಾಡೋದಿಲ್ಲ? ಇಷ್ಟೇ ರೇಟ್ ಅಂತ ಫಿಕ್ಸ್ ಮಾಡೋದಿಲ್ಲ ಯಾಕೆ ಅಂತ ಹೇಳಿದ್ರೆ, ರೈತರು ಬೆಳೆದಿರುವಂಥ ಬೆಳೆ ಎಲ್ಲರೂ ಉಪಯೋಗ ಮಾಡ್ತಾರೆ, ಆದರೆ ಬೆಲೆಯ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದರ ಮಧ್ಯೆ ಮಧ್ಯವರ್ತಿಗಳ ಹಾವಳಿ ಬೇರೆ. ನೀವು ಒಂದು ಸಲ Vijayapura ಕ್ಕೆ ಹೋದರೆ ಈ ದ್ರಾಕ್ಷಿಯನ್ನು ಟೇಸ್ಟ್ ಮಾಡಿ, ಅತ್ಯಂತ ಉತ್ಕೃಷ್ಟವಾದ ದ್ರಾಕ್ಷಿಯಲ್ಲಿ ಬೆಳೆಯಲಾಗುತ್ತೆ. ಕೆಲವು ಕಡೆ ವೈನ್ನ ವಿನಯಾರ್ಡ್ಸ್ಗಳಿಗೂ ಕೂಡ ಹೋಗುತ್ತೆ, ವೈನ್ ತಯಾರಿಕೆಗೆ ಹೋಗುತ್ತೆ. ಕೆಲವು ಕಡೆ ಒಣ ದ್ರಾಕ್ಷಿಯನ್ನು ಮಾಡ್ತಾರೆ, ಹಸಿ ದ್ರಾಕ್ಷಿಯನ್ನು ಕೂಡ ಮಾರಾಟ ಮಾಡ್ತಾರೆ. ಆದರೆ ಬೆಲೆ ಸಿಗ್ತಾ ಇದೆಯಾ? ಇಲ್ಲ. ಈ ಕೇಂದ್ರ ನೋಡಿ ಹೆಂಗಿದೆ, ಇಂಥ ಅವ್ಯವಸ್ಥೆ ಯಾವ ಆಗರವಾಗಿದೆ. ಸರ್ಕಾರ ಯಾವ ಉದ್ದೇಶದಿಂದ ಆನ್ಲೈನ್ ಕೇಂದ್ರವನ್ನು ಆರಂಭ ಮಾಡಿತ್ತೋ ಆ ಉದ್ದೇಶ ಪೂರಕವಾಗಿ ಇಲ್ಲಿ ಜಾರಿಯಾಗಿಲ್ಲ ಅನ್ನೋದು ಸ್ಪಷ್ಟವಾಗಿ ನೋಡ್ತಾ ಇದ್ದೆ.
ರೀ ಆದ್ರೆ ದಲ್ಲಾಳಿಗಳಿಗೆ ದಲ್ಲಾಳಿಗೋಸ್ಕರನೇ ಆಗಿದಂಥ ಸೆಂಟ್ರ್ ಆಗ್ಯದ ಅದು. ರೈತರಿಗೆ ಇದರಿಂದ ಏನೇನೂ ಉಪಯೋಗ ಇಲ್ಲ. 120 ರೂಪಾಯಿ 30 ರೂಪಾಯಿ ಮನಕ್ಕೆ ಮಾರಿದ್ರೆ ರೈತ ಎಲ್ಲಿ ಹೋಗಬೇಕು? ಕ್ವಾಲ್ಟಿ ಇದು ಕ್ಯಾಲಿಫೋರ್ನಿಯಾದಾಗ ಬಿಟ್ರೆ ಅಮೇರಿಕಾದಾಗಿರೋಂಥ ಕ್ಯಾಲಿಫೋರ್ನಿಯಾದಾಗ ನಂಬರ್ 1 ಕ್ವಾಲ್ಟಿ ದ್ರಾಕ್ಷಿ ಬೆಳೀತಾರೆ. ಅದನ್ನು ಬಿಟ್ಟರೆ ಕರ್ನಾಟಕನ್ಯಾಗ ಬಿಜಾಪುರ ಜಿಲ್ಲಾದವ್ರು ಬೆಳೀತಾರೆ. ಮತ್ತು ಬಿಜಾಪುರದವ್ರಿಗೆ ಮನುಕಿನ ರೇಟ್ ಇದು ಅದ, ಕ್ಯಾಲಿಫೋರ್ನಿಯಾದವ್ರದ್ದು 400 500 ರೂಪಾಯಿ ಮಾರ್ತದೆ. ಮತ್ತು ಇಲ್ಲಿಗೆ ಅಲ್ಲಿಗೆ ಏನು ವ್ಯತ್ಯಾಸ ಅದ? ರಾಜ್ಯ ಸರ್ಕಾರದವ್ರು ಇದ್ರ ಬಗ್ಗೆ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ಕೊರಿ, ಏನರೇ ಮಾಡ್ಕೊಂಡು ರೈತರನ್ನ ಒಂದು ಸ್ವಲ್ಪ ನೀವು 250, 300, ನಾವು 600 500 ಕೇಳಂಗಿಲ್ಲ ರೇಟ, 300 ರೂಪಾಯಿ ಸಾಕು ನಮ್ಗೆ. 200ರಿಂದ 300 ರೂಪಾಯಿ ಮಾರಿದ್ರೆ ಸಾಕತ್ತೇನು ಲೆಕ್ಕನ್ಯಾಗ ಅದೇವ್ರಿ. ಕಷ್ಟ ಅಲ್ಲಾಕೇನ್ರಿ ಅದು ನಮಗೆ ದೇವ್ರಿಗೆ ಇಬ್ಬರಿಗೆ ಗೊತ್ತ. ಕ್ಲೈಮೇಟ್ಗೆ ಮತ್ತು ಕರೆಂಟ ಬರ ಪರಿಸ್ಥಿತಿ ಒಳಗೂ ನಾವು ಅದ್ರ ಜೊತೆ ಹೋರಾಡ್ತೇವೆ. ರೈತ ಹ್ಯಾಂಗೆ ಇದು ಸೈನಿಕ ಹ್ಯಾಂಗೆ ಬಾರ್ಡ್ರ್ನ್ಯಾಗ ಹೋರಾಡ್ತಾನಲ್ಲ, ರೈತನು ಅದೇ ರೀತಿ ಇಲ್ಲಿ ಹೋರಾಡ್ತಾನೆ. ಆದ್ರೆ ಇಲ್ಲಿ ಇಟ್ಟೆಲ್ಲ ನಾವು ಹೋರಾಡಿದ್ದಕ್ಕೂ ನಮ್ಮದು ಬಂದ ಮಟೀರಿಯಲ್ ಸ್ಟಾಕ್ ಇಲ್ಲಿ ಹಾಕದ. ಆದ್ರೆ ದಲ್ಲಾಳಿಗಳೇ ಅವ್ರು 120 ಬಿಡ್ ಮಾಡ್ತಾರೆ, ಒಬ್ರು 125 ಮಾಡ್ತಾರೆ, ಎಲ್ಲೋ ಒಬ್ಬಿಬ್ಬರದು 170 80 ಮಾಡ್ತಾರೆ, ಮಾಡಂಗಿಲ್ಲತ್ತಲ್ಲ. ಅವ್ರದ್ದು ಅಷ್ಟು ಮಾಡಿದಾಗ ಎಲ್ಲಾರ್ದು ಸರಿಸಮವಾಗಿ ಮಾರಬೇಕಲ್ಲ. ಅವ್ರದ್ದೊಂದು ಒಬ್ಬರಿಗೆ ಒಂದು ಮಾಡಿ ಉಳ್ದವ್ರಿಗೆ ಯಾರಿಗೇನು ಎಲ್ಲರಿಗೆ 90% ಮಂದಿಗೆ ಏನೂ ಮಾಡಂಗಿಲ್ಲ.
ಇವತ್ತಿನ ದಿವಸ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಮನುಕ ಸ್ಟಾರ್ಟಿಂಗ್ ರೇಟೇ 180 ಹಿಡಿದು ಮುಂಚೆ ಹೋಗಬೇಕು. ಅದ್ರ ಒಳಗಡೆ ಬಂದರೆ ನಮಗೆ ಯಾವ ರೀತಿಯೂ ಸುಖ ಅನ್ನೋದೇ ಸಿಗಂಗಿಲ್ಲ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈ ಬೆಳೆ ನಮಗೆ ಅನುಕೂಲ ಇಲ್ಲಪ್ಪ ಅಂತೇಳಿ ಬೇರೆ ಬೆಳೆ ನಾವು ಏನರ ಬಿತ್ತಬೇಕಂದ್ರೆ ಅದಕ್ಕೂ ಪರ್ಯಾಯ ಇಲ್ಲ. ಯಾಕಂದ್ರೆ ಅದಕ್ಕೆ ತಂತಿ ಹಾಕೀವಿ, ಕೆಬ್ಬಣ ಹಾಕೀವಿ, ಕಲ್ಲು ಹಾಕೀವಿ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಭಾಳ ಮಾಡಿದೆವು. ಇದು ಕಿತ್ತು ಹೋಗಿನಪ್ಪ ಮತ್ತೊಂದು ಬೆಳೆನೂ ನಾವು ಉಪಜೀವನ ಮಾಡ್ಕೋಬೇಕಂದ್ರೆ ಅದಕ್ಕೂ ಪರ್ಯಾಯ ಇಲ್ಲ. ಅದಕ್ಕೋಸ್ಕರ ಬಹಳ ವಿನಂತಿ ಮಾಡಿಕೊಂಡು ಕೇಳ್ತೀನಿ ರೈತರ ಪರವಾಗಿ, ಈ ಸರ್ಕಾರಕ್ಕೆ ಇದ್ರ ಬಗ್ಗೆ ಭಾಳ ಯೋಚನೆ ಮಾಡಬೇಕಾಗ್ಯದ. ಇವತ್ತಿನ ದಿವ್ಸಕ್ಕೆ ನೀವು ಕೊಡೋ ರೇಟ್ ಏನೈತಿ, ರೈತಗೆ 1 ರೂಪಾಯಿನೂ ಲಾಭ ಇಲ್ಲ, ಲಾಸ್ನಾಗ ಅದಾನ. ಅವತ್ತಿನ ದಿವಸ ನಮ್ಗೆ ನಿಸರ್ಗವೂ ಬಹಳ ಸಪೋರ್ಟ್ ಇತ್ತು, ಅದರಿಂದ ನಮಗೆ ಉಳಿತಾಯನೂ ಹೆಚ್ಚಿತ್ತು. ಇವತ್ತು ನಿಸರ್ಗನೂ ಬಹಳ ಕೆಟ್ಟದ್ದಾಗೈತಿ. ಇವತ್ತಿನ ಡಿಸೆಂಬರ್ ತಿಂಗಳ, ಇವತ್ತು 16 ಡೇಟ್, ಇವತ್ತಿನ ದಿವಸ ಕ್ಲೈಮೇಟ್ ನೋಡ್ರಿ ಯಾವ ರೀತಿ ಅದ. ಈ ದಿವ್ಸಕ್ಕೆ ಈ ತಿಂಗಳನಾಗ ನಮ್ಗೆ ಯಾವ ಕ್ಲೈಮೇಟ್ ಇರಬೇಕಾಗಿತ್ತು, ಇವತ್ತು ಪೂರ್ಣ ಮಾಡ ಹಾಕ್ಯದ, ಥಂಡಿ ಬರ್ಲಾಕತೈತಿ, ಇಷ್ಟು ರೋಗಗಳು ನಮ್ಗೆ ಅಟ್ಯಾಕ್ ಆಗ್ಲಿಕತ್ತವ. ಇದಕ್ಕೆ ಪರ್ಯಾಯ ಅನ್ನೋದೇ ನಮ್ಗೆ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ನೀವು ಸರ್ಕಾರದವರು ಅತಿ ಕಳಕಳಿಯಿಂದ ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗೈತಿ. ಇಲ್ಲಂದ್ರೆ ಈ ದ್ರಾಕ್ಷಿ ಬೆಳೆಗಾರ ಏನು ಅದಾರ, ಇದ್ರಾಗ ಲಾಭ ಅನ್ನೋದೇ ನಮಗೆ ಸಿಗ್ಲಾಕ ಶಕ್ಕಿಲ್ಲ. ಈ ಪರಿಸ್ಥಿತಿಗೆ ನಮ್ಮ.
ಅಂತ ಉಕ್ಲಿ ಗ್ರಾಮದ ರೈತ. ನಮ್ಮ ಬಿಜಾಪುರ ಜಿಲ್ಲಾದಲ್ಲಿ ಇವತ್ತು ನಾವು ದ್ರಾಕ್ಷಿ ಅಂತೂ ಅತಿ ಹೆಚ್ಚಾಗಿ ಬೆಳೆಯುವಂಥ ರೈತರು ನಾವೆಲ್ಲರೂ. ಈಗ ಏನಾಗಿಬಿಟ್ಟದ ಅಂದ್ರೆ, ಈಗ ಆನ್ಲೈನ್ ಸೆಂಟ್ರ್ ಮಾಡ್ಯಾರ, ಕೋಟಿಗಟ್ಟಲೆ ಖರ್ಚು ಮಾಡಿ ಅದನ್ನು ಒಂದು ಇಮಾರತಿ ಮಾಡ್ಯಾರ. ಇಲ್ಲಿ ಎಲ್ಲರೂ ರೈತರು ದಿನನಿತ್ಯ ಬಂದು ಅದನ್ನು ಏನಾಗ್ಯದ ಏನಿಲ್ಲ, ಇವತ್ತು ರೇಟ್ ಎಷ್ಟು ಅದ ಎಷ್ಟಿಲ್ಲ ಅನ್ನೋದ್ರ ಬಗ್ಗೆ ಮುಂಜಾಗ್ರತೆ ತಿಳ್ಕೊಬೇಕಂದ್ರೆ ಅವಕಾಶಗಳೇ ಇಲ್ಲ. ಯಾಕಿಲ್ಲ ಅಂದ್ರೆ ಅದು ತೆರೆದ್ರೆ ಅವಕಾಶಗಳನ್ನ ನಾವು ತಿಳ್ಕೊಬೇಕಾಗ್ತೈತಿ. ಈಗ ಅದು ತೆರೆದಿಲ್ಲ, ಮಾರ್ಕೆಟ್ ಮಾಡುವಾಗೆ ನಾವು ಬರ್ತೇವಂದ್ರೆ ಮಾಲ್ ಖರೀದಿ ನಡೆದಿರ್ತದೆ, ಅಡ್ವಾನ್ಸ್ ಆಗಿ ರೈತರಿಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಇವತ್ತು ನಾ ಏನಂತೀನಿ ಅಂದರೆ, ಬಿಜಾಪುರ ಜಿಲ್ಲಾದಲ್ಲಿ ರೈತರ ಪರವಾಗಿ ನಮ್ಮ DC ಸಾಹೇಬರು ಆನ್ಲೈನ್ ಸೆಂಟ್ರ್ ಹೆಂಗೆ ನಡ್ದದ ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ಒಂದು ಜರ ಗಮನ ಹರಿಸ್ಬೇಕಂತ ನಾನು ಜಿಲ್ಲಾ ಆಡಳಿತದವ್ರಿಗೆ ಇವತ್ತು ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಇವತ್ತು ರೈತರಿಗೆ ಮಾಲ ಬೆಳೆಯೋದು ಗೊತ್ತೈತಿ, ತಂದು ಮಾರ್ಕೆಟ್ಗೆ ಹಚ್ಚೋದು, ಮಾರ್ಕೆಟ್ ಹೆಂಗೆ ಆಗ್ತದೆ ಅನ್ನೋದೇ ಗೊತ್ತಿಲ್ಲ. ಅಲ್ಲಿ ಎಷ್ಟು ಕದ್ದ ಮುಚ್ಚೆ ಇದು ಏನದು. ಅದಕ್ಕೆ ಒಮ್ಮೆ ಇಲ್ಲಿ ನಮ್ಮಲ್ಲಿ ಹೇಳ್ಬೇಕಂದ್ರೆ ನಮ್ಮವರೇ ಆದಂಥವ್ರು, ನಮ್ಮ ಜಿಲ್ಲೆಯವರೇ ಇಬ್ಬರು ಮಿನಿಸ್ಟ್ರ್ ಅದಾರ, ಸಚಿವರು ಅದಾರ. ಅವರು ಒಮ್ಮೆ ಆನ್ಲೈನ್ ಬಂದು ನಮ್ಮ ದೊಡ್ಡ ಪ್ರಮುಖವಾದ ಬೆಳೆನೇ ದ್ರಾಕ್ಷಿ ನಮ್ಮಲ್ಲಿ. ಇವತ್ತು ಒಬ್ರು ಯಾರೇ ಬಂದು ನಮ್ಮಲ್ಲಿ ಅದನ್ನು ಆನ್ಲೈನ್ ನೋಡಿಕೊಂಡು ಹೆಂಗೆ ನಡ್ದದ, ಅದಕ್ಕೆ ಜಿಲ್ಲಾಡಳಿತದವರು ಅವರು ಎಲ್ಲರೂ ಕೂಡಿ ಒಂದು ಅದನ್ನೊಂದು ನಮ್ಮ ರೈತರಿಗೆ ಈ
Vijayapura ಜಿಲ್ಲೆಯಾದ್ಯಂತ ರೈತರು ಬೆಳೀತಕ್ಕಂಥ ದ್ರಾಕ್ಷಿಯನ್ನು, ಅಂದರೆ ಒಣ ದ್ರಾಕ್ಷಿಯನ್ನು ನೇರವಾಗಿ ಖರೀದಿ ಮಾಡಲಿಕ್ಕೆ ಆನ್ಲೈನ್ ಮುಖಾಂತರ ಸರ್ಕಾರ ವ್ಯವಸ್ಥೆ ಮಾಡಿ ತಿಂದೆ. ಆದರೆ ಇಲ್ಲಿವರೆಗೂ ಕೂಡ ಒಬ್ಬ ರೈತನ ದ್ರಾಕ್ಷಿನೂ ಕೂಡ ಆನ್ಲೈನ್ದಲ್ಲಿ ಖರೀದಿ ಮಾಡೋಂಥ ಉದಾಹರಣೆ ಇಲ್ಲ. ಕೇವಲ ಅದು ಆರಂಭ ಮಾಡಿದ್ರೆ ಅಷ್ಟೇ. ಇಲ್ಲಿವರೆಗೂ ಒಬ್ಬ ರೈತರದ್ದು ಆನ್ಲೈನ್ ಮುಖಾಂತರ ಒಣ ದ್ರಾಕ್ಷಿಯನ್ನು ಖರೀದಿ ಮಾಡಿಲ್ಲ. ಈಗ ಆನ್ಲೈನ್ ಅದು ಬಂದ್ ಆಗ್ಯದ, ಆಫ್ಲೈನ್ ಆಯ್ತಾಗ್ಯದ. ಅದು ಏನೋ ಅದ್ರದ್ದು ವ್ಯರ್ಥ ಆಗ್ಯದ ಮಾಡಿದ್ರು ಸಹಿತ. ಯಾಕಂದ್ರೆ ರೈತರು ಏನೋ ಒಂದು ಖುಷಿ ಪಟ್ಟಿದ್ದರು, ಆನ್ಲೈನ್ ಮೂಲಕ ನಮ್ದು ನೇರವಾಗಿ ಖರೀದಿ ಮಾಡ್ತಾರೆ ಒಣ ದ್ರಾಕ್ಷಿ ತಿಳ್ಕೊಂಡು. ಅದೇನು ಪ್ರಾರಂಭ ಆಗಿದ್ದು ಅಷ್ಟೇ ಕರೆ, ಇಲ್ಲಿವರೆಗೂ ಕೂಡ ಒಬ್ಬ ರೈತರು ಕೂಡ ಆನ್ಲೈನ್ ಮುಖಾಂತರ ಅದನ್ನು ಒಣ ದ್ರಾಕ್ಷಿ ಖರೀದಿ ಮಾಡಿಲ್ಲ.
ಮತ್ತು ಆ ಆನ್ಲೈನ್ ಖರೀದಿ ಮಾಡೋ ಸಲುವಾಗಿ ಒಂದು ಖರೀದಿ ಕೇಂದ್ರ ತೆಗೆದಾರ ಅವರು ಇಲ್ಲೇ Vijayapura ದ ಅಂಬೇಡ್ಕರ್ ಸ್ಟೇಡಿಯಂ ಹತ್ತಿರ. ಅದು ಸುಮಾರು ಅಂದಾಜು 2ರಿಂದ 3 ಕೋಟಿ ರೂಪಾಯಿದ ಕಟ್ಟಡ ಅದ. ಅಲ್ಲಿ ಯಾರು ಅಧಿಕಾರಿಗಳನ್ನ ತೋಟ ಇಲಾಖೆಯ ಒಂದು ಅಧೀನದಲ್ಲಿ ಬರ್ತದೆ. ಯಾವುದೇ ಕೆಲಸ ಇಲ್ಲ, ಏನಿಲ್ಲ. ಅಲ್ಲಿ ಅದು ಕೂಡ ಶಿಥಿಲಾವಸ್ಥೆಯಲ್ಲಿ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ಮಳೆ ಇಲ್ರಿ, ಮತ್ತು ಏನು ಬೆಳೆನೂ ಇಲ್ರಿ, ದರಾಣಿನೂ ಇಲ್ರಿ. 120 130 ಕೊಡ್ಲಾಕತ್ತಾರ ರೀ. ಅದಕ್ಕೆ ಪಡ್ತಾರೆ ಇಲ್ಲ ರೀ ನಮ್ಗೆ. ಎಲ್ಲನೂ ಎಣ್ಣೆ ತುಟ್ಟಿ, ಗೊಬ್ಬರ ತುಟ್ಟಿ, ಎಲ್ಲ ತುಟ್ಟಿ ಅದ ರೀ. ನಮಗೆ ಪಡ್ತಾರಲ್ಲ, ನಮಗೆ 300 ಮಾರಿದ್ರೆ ಪಡ್ತಾರ ರೀ. 250 300 ಮಾರಿದ್ರೆ ನಮ್ಗೆ ಪಡ್ತಾರ ರೀ. ಇಲ್ಲ ಪಡ್ತಾರೆ ಇಲ್ರಿ ನಮ್ಗೆ. ಲಾಭ ಅನ್ಸಿಲ್ಲ ರೀ ನಮ್ಗೆ ಅದ್ರಾಗ. ಲಾಭ ಅನ್ಸಿಲ್ಲ ರೀ. ತೊಗೊಳೋರು ಅವರೇ, ಮಾರೋರು ಅವ್ರೆ. ಆದ್ರೆ ನಮಗೆ ಲಾಭ ಅನ್ಸಿದ್ರಿ, ಲಾಭ ಅನ್ಸಿಲ್ಲ ರೀ.
ಒಣದ್ರಾಕ್ಷಿ ಆನ್ಲೈನ್ ಕೇಂದ್ರವನ್ನು, ಆನ್ಲೈನ್ ಟ್ರೇಡಿಂಗ್ ಸೆಂಟರ್ ಹೆಸರು ತುಂಬ ಚೆನ್ನಾಗಿದೆ. 2015ಕ್ಕೆ ಇದು ಆರಂಭ ಆಗುತ್ತೆ. ಒಂದೇ ವಾರದಲ್ಲಿ ಮುಚ್ಚೋಗುತ್ತೆ, ಒಂದೇ ವಾರದಲ್ಲಿ ಮುಚ್ಚೋಗುತ್ತೆ. ಲಾಬಿಗಳು ಹೆಂಗೆ ವರ್ಕೌಟ್ ಆಗುತ್ತೆ, ರೈತರನ್ನ ಮುಗಿಸ್ಲಿಕ್ಕೆ ಲಾಬಿಗಳು ಹೆಂಗೆ ವರ್ಕೌಟ್ ಆಗುತ್ತೆ ಅನ್ನೋದಕ್ಕೆ ಈ Vijayapura ದ ಸಾಕ್ಷಿ ಇದು, ಆನ್ಲೈನ್ ಕೇಂದ್ರ ಸಾಕ್ಷಿ ಇದು. ಇಲ್ಲಿ ಆನ್ಲೈನ್ ಮೂಲಕ ದೇಶ ವಿದೇಶಗಳಿಗೆ ರಫ್ತಾಗಬೇಕು, ರೈತರಿಗೆ ಉತ್ತಮ ಬೆಲೆ ಸಿಗಬೇಕು ಅಂದುಕೊಂಡ್ರೆ ಅಲ್ಲಿನ ದಲ್ಲಾಳಿಗಳು, ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು, ಆ ಲಾಬಿಗಳಿತ್ತಲ್ಲ, ಬೇಕು ಅಂತಲೇ ಆನ್ಲೈನ್ ಇದ್ದಾಗ ಕಡಿಮೆ ದರಕ್ಕೆ ಬಿಡ್ ಮಾಡಿಬಿಡೋದು. ಕಡಿಮೆ ದರಕ್ಕೆ ಬಿಡ್ ಮಾಡಿದ್ರೆ ರೈತರಿಗೊಂದು ಸಂದೇಶ, ನೆಗೆಟಿವ್ ಸಂದೇಶ ರವಾನೆ ಆಗುತ್ತೆ. ಆನ್ಲೈನ್ ಕೇಂದ್ರದಲ್ಲಿ ಹೋದರೆ ನಮಗೆ ರೇಟ್ ಸಿಗಲ್ಲ ಅಂತ ಹೇಳಿ ಅದಕ್ಕೇನು ಮಾಡ್ತಾರೆ, ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಪಂಡ್ರಾಪುರನೋ ಸಾಂಗ್ಲಿನೋ ಇನ್ನೊಂದು ಕಡೆನೋ ಮತ್ತೊಂದು ಕಡೆನೋ ಹೋಗಿ ಅಲ್ಲಿ ಮಾರಾಟ ಮಾಡ್ತಾರೆ. ಅಲ್ಲಿ ಟ್ಯಾಕ್ಸ್ ಇಲ್ಲ, ಮತ್ತೊಂದಿಲ್ಲ, ನೇರವಾಗಿ ಮಾರಾಟ ಮಾಡ್ತಾರೆ. ಕರ್ನಾಟಕಕ್ಕಿಂತ ಅಥವಾ ಆನ್ಲೈನ್ ಬಿಡ್ಡಿಂಗ್ಗಿಂತ ಪಕ್ಕದ ಸಾಂಗ್ಲಿಯಲ್ಲೋ ಅಥವಾ ಪಂಡ್ರಾಪುರದಲ್ಲೋ ಹೆಚ್ಚಿನ ಬೆಲೆ ಸಿಗುತ್ತೆ ಅಂತ ಹೇಳಿ ಮಹಾರಾಷ್ಟ್ರಕ್ಕೆ ಹೋಗಿ ಮಾರಾಟ ಮಾಡಿ ಬಂದ್ಬಿಡ್ತಾರೆ. ಆದರೆ ಆನ್ಲೈನ್ ಕೇಂದ್ರ ಕಟ್ಟಿದ್ದಿತ್ತಲ್ಲ, 2ರಿಂದ 3 ಕೋಟಿ, 2 ಕೋಟಿ 90 ಲಕ್ಷ ರೂಪಾಯಿ ಖರ್ಚು ಮಾಡಿ ಹುಡುಗಾಟಿಕೆ ಮಾಡ್ಲಿಕ್ಕ. ಇಡೀ ದೇಶದಲ್ಲಿ ಒಣದ್ರಾಕ್ಷಿಯನ್ನು ಉತ್ಪಾದನೆ ಮಾಡುವಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿರುವಂಥ ರಾಜ್ಯಕ್ಕೆ ಉತ್ತಮ ಮಾರುಕಟ್ಟೆ ಇಲ್ಲ. ಇಲ್ಲಿವರೆಗೂ ಕೂಡ ಎಲ್ಲೋ ಬೇರೆ ರಾಜ್ಯಗಳಿಗೆ ಹೋಗಿ ಮಾರಾಟ ಮಾಡಿಕೊಂಡು ಬರುವಂಥ ಹೀನಾಯ ಸ್ಥಿತಿ ಇದೆ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಆನ್ಲೈನ್ ಕೇಂದ್ರಕ್ಕೆ ಬೀಗ ಜಡಿಯಲಾಗಿದೆ. ಆನ್ಲೈನ್ ಕೇಂದ್ರ ಭೂತ್ ಬಂಗಲಿಯಾಗಿದೆ. 2015ರಲ್ಲಿ ಆರಂಭವಾಗಿ ಒಂದೇ ವಾರಕ್ಕೆ ಮುಚ್ಚಿರುವಂತಹ ಈ ಕೋಣೆಗಳ ಕೊಠಡಿಗಳ ಬಾಗಿಲುಗಳು ಮತ್ತೆ ಓಪನ್ ಆಗಲೇ ಇಲ್ಲ, ಮತ್ತೆ ಓಪನ್ ಆಗಲೇ ಇಲ್ಲ. ರೈತರಿಗೆ ಆಹ್ವಾನ ಕೊಡಲೇ ಇಲ್ಲ. ರೈತರಿಗೆ ಅನುಕೂಲವಾಗಬೇಕಾಗಿತ್ತಂತ ಈ ಕಟ್ಟಡ ಮತ್ತೆ ರೈತರು ಈ ಜಾಗಕ್ಕೆ ಕಾಲಿಡುವಂತೆ ಆಗಲೇ ಇಲ್ಲ. ಬೂತು ಬಂಗಲಿಯಾಗಿ ಖಾಲಿ ಖಾಲಿ ಹೊಡಿತಾ ಇದೆ. ಬೆಳಗಾವಿ, Vijayapura, ಬಾಗಲಕೋಟೆ, ಅರ್ಧ ಭಾಗ ಕೊಪ್ಪಳ, ಈ ಒಣದ್ರಾಕ್ಷಿಯನ್ನು ಉತ್ಪಾದನೆ ಮಾಡ್ತಾರೆ, ಒಣದ್ರಾಕ್ಷಿಯನ್ನು ಮಾರಾಟ ಮಾಡ್ತಾರೆ. ಆದರೆ ಈ ದ್ರಾಕ್ಷಿ ಬೆಳೆಗಾರರು ಬಹಳ ಕಂಗಾಲಾಗಿದ್ದಾರೆ. ಬೆಲೆ ಸಿಗ್ತಾ ಇಲ್ಲ, ಪಕ್ಕದ ರಾಜ್ಯಕ್ಕೆ ಹೋಗಿ ಮಾರಾಟ ಮಾಡ್ಕೊಂಡ್ಬರ್ಬೇಕಾದಂಥ ಸ್ಥಿತಿ ಇದೆ. ಸುಧೀರ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸುಧೀರ್ ಅವರು ಕೂಡ ದ್ರಾಕ್ಷಿ ಬೆಳೆಗಾರರು. ನಮಸ್ಕಾರ ಸುಧೀರ್ ಅವರೇ.
ನಮಸ್ಕಾರ ಸರ್. ನಮಸ್ಕಾರ.
ನೀವು ಮಣುಕ್ ಅಂತ ಏನು ಕರಿತೀರಿ, ಒಣದ್ರಾಕ್ಷಿ.
ಹೌದು ಸರ್.
ಒಣದ್ರಾಕ್ಷಿ ಇವತ್ತಿಗೂ ಕೂಡ ಎಷ್ಟು ದಿನಗಳ ಕಾಲ ಇಲ್ಲಿ ವ್ಯಾಪಾರ ವಹಿವಾಟು ನಡೀತು ಈ ಕೇಂದ್ರದಲ್ಲಿ?
ವಾರದಲ್ಲಿ 2 ದಿನ ನಡೆಯುತ್ತೆ ಸರ್. ಅದು ದಲ್ಲಾಳಿಗಳಿಂದ ದಲ್ಲಾಳಿಗಾಗಿನೇ ಮಾಡಿದಂಥ ಇದು ಆಗಿಬಿಟ್ಟಿದೆ. ಏನು ಕೇಂದ್ರ ಮಾರ್ಕೆಟಿಂಗ್ ಸರಿಯಾಗಿ ಆಗ್ತಾ ಇಲ್ಲ.
ಓಕೆ.
ಇದೇ ನಮ್ಮ ಪಕ್ಕದ ರಾಜ್ಯದಲ್ಲಿ
ಬಂದಾಗಿ ಎಷ್ಟು ದಿನ ಆಯ್ತು ಇದು ಬಂದಾಗಿ?
ಬಂದ ಈಗ ಸದ್ಯ ಚಾಲೂ ಆಗಿದೆ ಸರ್. ಈ ಸದ್ಯ ಮೊದಲು ಬಂದಿತ್ತು ಸರ್.
ಹ್ಞೂ
ಮೊದಲು ಈ ಒಂದು 2-3 ತಿಂಗಳ ಹಿಂದೆ ಬಂದಿತ್ತು ರೀ ಅದು.
ಹ್ಞೂ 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 ಈಗ ಆರಂಭ ಆಗಿದೆ.
ಆರಂಭ ಆಗಿದೆ ಸರ್. ಆದ್ರೆ ಬೆಂಬಲ ಬೆಲೆಯನ್ನು ಘೋಷಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಕೇಳ್ಕೊತೇವೆ ಸರ್.
ಓಕೆ. ರೈತರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಆನ್ಲೈನ್ ಸೆಂಟರ್?
ಎಲ್ಲ ಆನ್ಲೈನ್ ಸೆಂಟರ್ ರೈತರಿಗೆ ಏನದು ಸುಮ್ ಹೆಸರಿಗೆ ಆಗಿದೆ ಸರ್. ಆದ್ರೆ ರೈತರಿಗೆ ಯಾವುದೂ ಅನುಕೂಲಗಳು ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಏನು ಆಗಬೇಕಾಗಿತ್ತು, ಏನು ನಿರೀಕ್ಷೆ ಇಟ್ಕೊಂಡಿದ್ರಿ?
ನಾವು ಮಾರ್ಕೆಟಿಂಗ್, ಗ್ಲೋಬಲ್ ಮಾರ್ಕೆಟಿಂಗ್ ಅದತ್ತೇಳಿ ಒಂದು 200, 200ದಿಂದ 300 ತನಕ ಹಿಂಗೆ ಮಾರ್ಕೆಟ್ ಹಾಕತ್ ಮಾಡಿದ್ದೇವೆ ಸರ್.
ಹ್ಞೂ
ಬಟ್ ಅದು 130ದಿಂದ 150 ತನಕ ಅಷ್ಟೇ ಆಗ್ಲಾತ್ತದ. ಎಲ್ಲೋ ಒಬ್ಬರದು ಇಬ್ಬರದು 150, 160 ತನಕ ಮಾರ್ಕೆಟ್ ಮಾಡ್ತಾರೆ ಸರ್ ಪರ್ ಕೆಜಿ.
ಹ್ಞೂ ಹ್ಞೂ ಹ್ಞೂ
ಅದು 300, 250, 300 ಮಾರಿದ್ರೆ ಲಾಭ ಇದೆ ಸರ್ ರೈತರಿಗೆ.
ಹ್ಞೂ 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 ಹ್ಞೂ
ಯಾಕಪ್ಪ ಅಂದ್ರೆ ಈಗೆಲ್ಲ ಚಾಲೆಂಜಿಂಗ್ ಆಗ್ಯದ ಸರ್. ಕ್ಲೈಮೇಟ್ನ್ಯಾಗ ಬೆಳೆದು ಬರದಾಗ ನಾವು ಆ ದ್ರಾಕ್ಷಿನ ಮೇಂಟೆನೆನ್ಸ್ ಮಾಡೋದು ಎಲ್ಲ ಇವು ಕೆಮಿಕಲ್ಸ್ಗಳು, ಫರ್ಟಿಲೈಸರ್ಸ್ಗಳು ಎಲ್ಲ ಕಾಸ್ಟು ಹೆಚ್ಚಾಗಿದೆ ಸರ್.
ಹ್ಞೂ ಓಕೆ.
ಲೇಬರ್ ಚಾರ್ಜಸ್ ಹೆಚ್ಚಾಗಿದೆ, ಲೇಬರ್ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ಅನೇಕ ಸವಾಲುಗಳಿದಾವೆ ಸರ್ ದ್ರಾಕ್ಷಿ ಬೆಳೆಗಾರರಿಗೆ, ಒಂದಿಲ್ಲ ಎರಡಲ್ಲ.
ಓಕೆ. ನಾವು ಅಂದ್ಕೊಂಡಿದ್ವಿ ಆನ್ಲೈನ್ ಕೇಂದ್ರ ಸ್ಟಾರ್ಟ್ ಆದಮೇಲೆ ನಮ್ಮ Vijayapura ದ ದ್ರಾಕ್ಷಿ ಬೆಳೆಗಾರರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಿಮ್ಯಾಂಡ್ ಬರುತ್ತೆ, ಇನ್ನು ನಿಜವಾಗಿಯೂ ಕೂಡ ಒಳ್ಳೆಯ ಬೆಲೆ ಸಿಗುತ್ತೆ, ಶ್ರೀಮಂತರಾಗ್ಬಿಡ್ತೀರಿ ನೀವು ಅಂತ ಅಂದ್ಕೊಂಡಿದ್ವಿ ನಾವು.
ಇಲ್ಲ ಇಲ್ಲ ಸರ್, ಅದು ಒಂದು ಕಾಲ ಐತೆ ಸರ್. ದ್ರಾಕ್ಷಿ ರೈತರ ಹೊಲಕ್ಕೆ ದ್ರಾಕ್ಷಿ ಹಚ್ಚಾರ ನೋಡ್ಲಾಕ್ ಬರೋಂಥ ಕಾಲ ಒಂದು ಹಿಂದೆ 10-15 ವರ್ಷದ ಹಿಂದಿತ್ತು ಸರ್.
ಹ್ಞೂ
ಈ ಸದ್ ಯಾರು ದ್ರಾಕ್ಷಿ ಹಚ್ಚಾರ ಅಂದ್ರೆ ಅವ್ರ ಹೊಲಕ್ಕೆ ಬರೋದೇ ಬಿಟ್ಬಿಟ್ಟಾರ ಮಂದಿ.
ಹ್ಞೂ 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 ಅಂದ್ರೆ
ರಾಜಕಾರಣಿಗಳ ಮಕ್ಕಳು ರಾಜಕಾರಣಿ ಆಗ್ಲಾತ್ತಾರ, ವ್ಯಾಪಾರಿಗಳ ಮಕ್ಕಳು ವ್ಯಾಪಾರಿಗಳಾಗ್ಲಾತ್ತಾರ.
ಹಾಂ ಹ್ಞೂ
ಆದ್ರೆ ರೈತರ ಮಕ್ಕಳು ರೈತರಾಗ್ಲಾಕ ಒಲ್ಲಿಲ್ಲ ಆತ್ತಾರ.
ಹ್ಞೂ ಹ್ಞೂ ಹ್ಞೂ
ಯಾಕಪ್ಪ ಅಂದ್ರೆ ಅವ್ರಿಗೆ ಬೆಂಬಲ ಬೆಲೆನೇ ಇಲ್ಲಲ್ಲ ಸರ್.
ಹೌದು.
ಈಗ ಎಲ್ಲರಿಗೂ ಇಂಥ ಒಬ್ಬ ಪ್ಯೂನ್ ಹಿಡಿದು PM ತನಕ ಒಂದು ಅವ್ರಿಗೆ ಒಂದು ಇದು ಸಂಬಳ ಅನ್ನೋದು ತಿಂಗಳ ಇಷ್ಟು.
ಹಾಂ ಹಾಂ
ಆದ್ರೆ ನಾವು ಬೆಂಬಲ ಬೆಲೆ ಕೇಳ್ತಾ ಇದ್ದೀವಿ ಅವ್ರಿಗೆ.
ಹ್ಞೂ
ನಾವು ಮತ್ತೊಂದು ಏನೋ ಅವರಿಂದ ನಿರೀಕ್ಷೆ ಇಲ್ಲ ನಾವು ಸರ್ಕಾರದಿಂದ.
ಹ್ಞೂ
ನಮ್ಗೆ ಯಾವುದೇ ಸಹಾಯಧನ ಆದನ ಇದನ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
3 ವರ್ಷ ಆಯ್ತು ಸರ್.
ಸರ್ಕಾರದಲ್ಲಿ ಮುಣಕಿನ ಶೆಡ್ಡಿಗೆ ಸಬ್ಸಿಡಿ ಇಲ್ಲ, ಟ್ರ್ಯಾಕ್ಟರ್ಗಳಿಗೆ ಸಬ್ಸಿಡಿ ಇಲ್ಲ. ಮತ್ತೆ ಈಗ ರೈತ ಹೋಗ್ಬೇಕಾದ್ರೆ ಎಲ್ಲಿ?
ಒಂದು ಎಕರೆಗೆ ಎಷ್ಟು ಟನ್ ಬರುತ್ತೆ ನಿಮಗೆ ಒಣ ದ್ರಾಕ್ಷಿ ಮಾಡಕ್ಕೆ ಹೋದ್ರೆ?
2.5ರಿಂದ 3, 3.5 ಟನ್ ತನಕ ಹಾಕತ್ತೆ ಸರ್.
ಒಂದು ಎಕರೆಗೆ?
ಹಾಂ, ಹೌದು ಸರ್.
ಎಷ್ಟು ದಿನ ತಗೊಳುತ್ತೆ ಈ ಬೆಳೆ ಉತ್ಪಾದನೆ ಎಲ್ಲ ಮಾಡಲಿಕ್ಕೆ, ಒಣಗಿಸ್ಲಿಕ್ಕೆ, ಅದೇನು ಪ್ರೊಸೆಸಿಂಗ್ ಇರುತ್ತೆ ಅದೆಲ್ಲ ಮಾಡಲಿಕ್ಕೆ?
ಅದು ವಾರ್ಷಿಕವಾಗಿ ಒಂದೇ ಸಲ ಬರೋಂಥ ಬೆಳೆ ಸರ್ ಅದು ದ್ರಾಕ್ಷಿ. ನಾವು ಕಟಿಂಗ್ ಮಾಡಿ ಹಾಕಿದ ಮೇಲೆ ಒಂದು 20-25 ದಿವಸರೇ ಬೇಕೇ ಸರ್ ಅದು. ನಾವು ಎಲ್ಲ ಅದನ್ನು ಕಟ್ ಮಾಡಿ ರ್ಯಾಕ್ನಾಗ ಹಾಕಿ ಒಯ್ದು ಸ್ಟೋರೇಜ್ನಾಗ ಇಡ್ಬೇಕಾದ್ರೆ ಒಂದು 25 ದಿವ್ಸದ ಪ್ರೊಸೆಸ್ ಸರ್ ಅದು.
ನೆರಳಲ್ಲೇ ಒಣಗಿಸ್ತೀರಿ? ನೆರಳಲ್ಲೇ ಒಣಗಿಸ್ತೀರಿ?
ನೆರಳಲ್ಲೇ ಒಣಗಿಸ್ಬೇಕು ಸರ್. ಅದಕ್ಕೊಂದು ಶೆಡ್ ಅಂತ ಹೇಳಿ ಬರುತ್ತೆ, ಆ ಶೆಡ್ನಾಗ ಹಾಕಿ ನಾವು ಅದನ್ನ ನೆರಳಲ್ಲೇ ಒಣಗಿಸಿ ಎಲ್ಲ.
ನೀವು ಯಾಕೆ ಮಹಾರಾಷ್ಟ್ರಕ್ಕೆ ಹೆಚ್ಚು ಯಾಕೆ ಹೋಗಿ ವ್ಯಾಪಾರ ಆಗುತ್ತೆ, ಕರ್ನಾಟಕದಲ್ಲಿ ಯಾಕೆ ವ್ಯಾಪಾರ ಆಗಲ್ಲ? ಎಸ್, ಸುಧೀರ್ ಅವರ ಸಂಪರ್ಕ ಕಡಿತಗೊಂಡಿದೆ ಅಂತ ಅನಿಸುತ್ತೆ. ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಯನ್ನು ನಾವು ಮಾತಾಡ್ತಿದ್ವಿ. Vijayapura, ಬೆಳಗಾವಿ, ಬಾಗಲಕೋಟೆ ಮೂರು ಭಾಗದಲ್ಲಿ ದ್ರಾಕ್ಷಿಯನ್ನು ಬೆಳೀತಾರೆ. ದ್ರಾಕ್ಷಿ ಬೆಳೆಗಾರರಿಗೆ, ಅದು ಒಣ ದ್ರಾಕ್ಷಿ ಉತ್ಪಾದಕರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಈ ಆನ್ಲೈನ್ ಕೇಂದ್ರದಿಂದ ಅಂತ ಅಂದ್ಕೊಂಡಿದ್ವಿ. ಡಿಜಿಟಲ್ ಇಂಡಿಯಾದ ಕಾನ್ಸೆಪ್ಟ್ನಲ್ಲಿದ್ದೇವೆ ನಾವು. ಡಿಜಿಟಲ್ ಇಂಡಿಯಾ, ನಮ್ಮ ದ್ರಾಕ್ಷಿ ಬೆಳೆಗಾರರು ಕೂಡ ಅವರ ಮಾರ್ಕೆಟಿಂಗ್ ಡಿಜಿಟಲೈಸೇಷನ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ ನಾವು. ಆದರೆ ಇಲ್ಲಿ ಹೋದರೆ ರೇಟ್ ಸಿಗಲ್ಲ ಅನ್ನುವ ಹಣೆಪಟ್ಟಿಯನ್ನು ಕಟ್ಟುವ ಮಟ್ಟಕ್ಕೆ 3 ತಿಂಗಳಿಂದ ಪುನಃ ಆರಂಭ ಆಗಿದೆಯಂತೆ. 2015ರಲ್ಲಿ ಆರಂಭ ಆಗಿ ಒಂದೇ ವಾರದಲ್ಲಿ ಬಾಗಿಲು ಮುಚ್ಚಿತ್ತಿದ್ದು. ಆದರೆ ಇಲ್ಲಿ ಹೋದರೆ ರೇಟ್ ಸಿಗಲ್ಲ ಅನ್ನುವ ಮಟ್ಟಕ್ಕೆ ನಮ್ಮ ಅಧಿಕಾರಿಗಳು ಇದನ್ನು ತಂದು ನಿಲ್ಲಿಸಿದ್ದಾರೆ. ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಿಂತ, ಬೆಲೆಗಿಂತ ಇಲ್ಲಿ ದಲ್ಲಾಳಿಗಳ ಕಾಟ ಜಾಸ್ತಿ ಆಗಿದೆ. ದಲ್ಲಾಳಿಗಳ ಒತ್ತಡಕ್ಕೆ ಮಣಿದು ಈ ಆನ್ಲೈನ್ ಕೇಂದ್ರವನ್ನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ರೀತಿಯಲ್ಲಿ ಆಗ್ಬಿಟ್ಟಿದೆಯಾ ನೋಡೋಣ. ರಾಹುಲ್ ದಿಡ್ಡಿಮನೆ ಬಂದಿದ್ದಾರೆ, JD ಅವರು, ಜಾಯಿಂಟ್ ಡೈರೆಕ್ಟರ್ ತೋಟಗಾರಿಕೆ ಇಲಾಖೆ. ಸರ್ ನಮಸ್ತೆ.
ಹಲೋ, ನಮಸ್ತೆ ಸರ್.
ಸರ್, ಈಗ ಒಣದ್ರಾಕ್ಷಿ ಕೇಂದ್ರ ಏನಿದೆ, ಆನ್ಲೈನ್ ಕೇಂದ್ರ ಇದೆ, ವಾರಕ್ಕೆ ಎಷ್ಟು ದಿನ ಕಾರ್ಯನಿರ್ವಹಿಸುತ್ತೆ?
ಹೌದು ಸರ್, ಅದು ಆನ್ಲೈನ್ ಸೆಂಟರ್ ವಾರಕ್ಕೆ ಒಂದು ದಿವಸ ಓಪನ್ ಇರುತ್ತೆ ಸರ್.
ಓಕೆ, ಎಷ್ಟು ವಹಿವಾಟಾಗುತ್ತೆ ಸರ್ ಆನ್ಲೈನ್ ಸೆಂಟ್ರಿಂದ?
ಹೌದು ಸರ್. ಏನು ಸರ್?
ಎಷ್ಟು ವಹಿವಾಟಾಗುತ್ತೆ?
ಸರ್, ಇವಾಗ ಅಷ್ಟು ಇದು ಆಗ್ತಾ ಇಲ್ಲ ಸರ್, ಸೀಸನ್ದಾಗ ಇದು ಆಗುತ್ತೆ ಸರ್.
ಎಷ್ಟಾಗುತ್ತೆ ಸರ್ ಸೀಸನ್ನಾಗ ಎಷ್ಟಾಗುತ್ತೆ, ಈಗ ಎಷ್ಟಾಗುತ್ತೆ, ಒಂದು ವ್ಯತ್ಯಾಸಗಳೇನಾದ್ರು?
ಒಂದು 20 to 25, 30% ಆಗುತ್ತೆ ಸರ್. ಹಾಂ ಸರ್.
ಸರ್, ಇದು ಆನ್ಲೈನ್ ಸೆಂಟರ್ ಉದ್ಘಾಟನೆ ಅಥವಾ ಆರಂಭದ ಉದ್ದೇಶ ಏನಾಗಿತ್ತು ಸರ್?
ಸರ್, ಏನಿಲ್ಲ ಸರ್, ರೈತರಿಗೆ ಮಧ್ಯಂತರ ದಲ್ಲಾಳಿಗಳು ಏನು ಪರ್ಚೇಸ್ ಮಾಡ್ತಾರಲ್ಲ ಸರ್, ಅದು ಕಡಿಮೆ ಮಾಡ್ಬೇಕನ್ನೋಕ್ಕೋಸ್ಕರ ಆನ್ಲೈನ್ ಇದು ಓಪನ್ ಇದಾಗಿದೆ ಸರ್.
ಓಕೆ
ಹಿಂಗಾಗಿ ರೈತರಿಗೆ ಜಾಸ್ತಿ ಒಂದು 20 to 30% ಅದೇನು ದಲ್ಲಾಳಿಗಳದ್ದು ಇದು ಉಳಿತಾಯ ಮಾಡ್ಕೊಂಡು ರೈತರಿಗೆ ಆದಾಯ ಮಾಡ್ಬೇಕನ್ನೋದು.
ಓಕೆ. ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಕಡೆಯಲ್ಲಿ ಇದು ಮೂಲಕ ಆನ್ಲೈನ್ ಸೆಂಟರ್ ಮೂಲಕ ಯಾವ್ಯಾವ ಕಡೆಗಳಲ್ಲಿ ಮಾರಾಟ ಆಗುತ್ತೆ ಸರ್? ಯಾವ್ಯಾವ ರಾಜ್ಯಗಳಿಗೆ ಹೋಗುತ್ತೆ, ರಫ್ತಾಗುತ್ತಾ?
ಸರ್, ಏನಾಗುತ್ತೆ ಸರ್, ಅದು ಔಟ್ ಆಫ್ the state ಮತ್ತು ಇನ್ಸೈಡ್ the state district ಕೂಡ ಅವರೆಲ್ಲ ಅದ್ರ ಮುಖಾಂತರ ಇದು ಮಾಡ್ತಾ ಇದ್ದಾರೆ ಸರ್. ಎರಡು ಕಂಬೈಂಡ್ ಆಗಿ ಇದು ಮಾಡ್ತಾ ಇದ್ದಾರೆ.
ಓಕೆ ಓಕೆ. ಅಂದರೆ ಬೇರೆ ಬೇರೆ ರಾಜ್ಯಗಳಿಗೂ ಇಲ್ಲಿಂದ ಹೋಗುತ್ತೆ?
ಹಾಂ ಸರ್. ಹಾಂ, ಹೋಗುತ್ತೆ ಸರ್. ಬಟ್ ಇಲ್ಲಿಂದ ಏನು ತಗೊಳ್ತಾರಲ್ಲ ಸರ್, ಅವರು ಬೇರೆ ರಾಜ್ಯಕ್ಕೆ ಲಿಂಕ್ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ ಸರ್.
ಹಾಂ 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 ಹಾಂ.
ಆ ರೀತಿನೂ ಆಗ್ತಾ ಇದೆ.
ಓಕೆ, ಆನ್ಲೈನ್ ಬಿಡ್ಡಿಂಗ್ ನಡೆಯುತ್ತೆ ಸರ್, ಒಂದು ಕ್ವಿಂಟಾಲ್ಗೆ ಇಷ್ಟು, ಒಂದು ಟನ್ಗೆ ಇಷ್ಟು ಅಂತ?
ಆನ್ಲೈನ್ ಕೋಟ್ ಮಾಡ್ಬೇಕು ಸರ್, ರೇಟು ಆನ್ಲೈನ್ ಮುಖಾಂತರನೇ ಕೋಟ್ ಮಾಡ್ಬೇಕು ಸರ್.
ಹಾಂ, ಓಕೆ.
ಬಿಡ್ಡಿಂಗ್ ಮ್ಯಾನ್ಯುವಲ್ ಇದು ಇರಲ್ಲ ಸರ್ ಇದು.
ಆದರೆ ಇಲ್ಲಿ ಬೆಲೆ ಸಿಗುತ್ತೆ, ದಲ್ಲಾಳಿಗಳ ಕಾಟ ಕಡಿಮೆ ಆಗುತ್ತೆ ಅಂದರೆ ಸರ್, ಯಾಕೆ ಪಕ್ಕದ ಪಂಡ್ರಾಪುರಕ್ಕೋ ಸಾಂಗ್ಲಿಗೋ ಮತ್ತೊಂದು ಕಡೆನೋ ಮಹಾರಾಷ್ಟ್ರದ ಭಾಗದಲ್ಲಿ ಯಾಕೆ ಹೋಗಿ ರೈತರು ಸೇಲ್ ಮಾಡ್ತಾ ಇದ್ದಾರೆ?
ಸರ್, ಅದು ಸುಮಾರು ಈಗ 20-30 ವರ್ಷದಿಂದ ರೈತರಿಗೆ ಅಲ್ಲಿ ವ್ಯವಹಾರ ಮತ್ತು ವ್ಯವಹಾರ ಮಾಡೋ ಸಂಬಂಧ ಅವರಿಗೆ ಬಾಂಧವ್ಯ ಜಾಸ್ತಿ ಆಗಿರೋದ್ರಿಂದ ಅವರು ರೈತರ ಭರವಸೆ ಇಟ್ಕೊಂಡು ಅಲ್ಲಿ ಒಯ್ತಾ ಇದ್ದಾರೆ ಸರ್. ಈಗ ಮುಂದಿನ ದಿನಗಳಲ್ಲಿ ಇದು ಆನ್ಲೈನು ಅದೇ ರೀತಿ ನಾವು ಕಂಡು ಬರ್ಬೋದು ಸರ್.
ಅರ್ಥ ಆಗಿಲ್ಲ ಸರ್.
ಸರ್, ಏನಿಲ್ಲ, 20-30 ವರ್ಷದಿಂದ ರೈತರು ಅಲ್ಲಿಗೆ ಒಯ್ತಾ ಇದ್ದಾರಲ್ಲ ಸರ್.
ಅಲ್ಲಿ ಬಾಂಧವ್ಯ ಇಟ್ಕೊಂಡಿದ್ದಾರೆ, ವ್ಯವಹಾರ ವಹಿವಾಟಿನ ನಂಟಿದೆ.
ಹಾಂ ಹಾಂ ಹೌದು ಸರ್. ಹಿಂಗಾಗಿ ಅವರು ಸ್ವಲ್ಪ ಅಲ್ಲಿ ಬಿಟ್ಟು ಬರೋಕೆ ಇದಾಗ್ತಾ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಇದು ಕೂಡ ಅದೇ ರೀತಿ ನಮ್ದು ಜಾಸ್ತಿ ವ್ಯವಹಾರ ಆಗ್ಬೋದು sir.
ಓಕೆ, ಅವ್ರ ರೀತಿಯಲ್ಲಿ ನೀವು ಕೂಡ ಆನ್ಲೈನ್ ಈ ಕೇಂದ್ರದ ನಂಟು ರೈತರ ಜೊತೆಗೆ ಒಂದು ಬಾಂಧವ್ಯವನ್ನು ಮುಂದುವರಿಸ್ತೀರಿ ಅಂತ ಹೇಳ್ತಾ ಇದ್ದೀರಿ.
Yes sir, yes sir.
Okay, ಹಾಗಾದರೆ ಸರ್, ಈಗ ಆರಂಭ ಆಗಿ ಇಷ್ಟು ವರ್ಷಗಳ ಕಳೀತು, 2015ರಲ್ಲಿ ಆರಂಭ ಆಗಿದ್ದು ಅಂತ ಅನ್ಕೋತೀನಿ.
ಹೌದು ಸರ್.
ಇಷ್ಟು ದಿನಗಳಾದರೂ ಕೂಡ, 8 ವರ್ಷಗಳಾದರೂ ಕೂಡ ಆ ಬಾಂಧವ್ಯ ಅಂದುಕೊಂಡ ಮಟ್ಟಕ್ಕೆ ಸಾಧನೆ ಮಾಡಿದ್ದೀರಾ ನೀವು?
ಸರ್, ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಾ ಇದೆ ಸರ್, ಬಟ್ ಇನ್ನೂ ಅಷ್ಟು ಇದಾಗಿಲ್ಲ ಸರ್. ನಾವು ಅಂದ್ಕೊಂಡಂತ ಅಷ್ಟು ಇದಾಗಿಲ್ಲ ಸರ್.
ಯಾಕೆ ಈ ಆನ್ಲೈನ್ ಕೇಂದ್ರದ ಮೇಲೆ ರೈತರು ಭರವಸೆಯನ್ನು ಕಳ್ಕೊಂಡಿದ್ದಾರೆ?
ಸರ್, ಏನಿಲ್ಲ ಸರ್, ಅಲ್ಲಿ ಪ್ರೈವೇಟ್ ಇದ್ರವರು ಅವ್ರಿಗೆ ಸ್ವಲ್ಪ ಆರ್ಥಿಕ ಹಣದ ಸಹಾಯ ಮಾಡ್ತಾ ಇದ್ದಾರೆ sir, without any document, without any surety, without any security. Advance ಆಗಿ ಅವರು ಸ್ವಲ್ಪ ಆರ್ಥಿಕ ಸಹಾಯ ಮಾಡೋದ್ರಿಂದ ರೈತರು ಈ ಕಡೆ ಇಲ್ಲಿ ಯಾವುದೇ ಆರ್ಥಿಕ ಸಹಾಯ ಬರ್ತಾ ಇಲ್ಲ ಸರ್.
ಅದು ಪ್ರಾಡಕ್ಟ್ ಇಟ್ಟಿನ ತಕ್ಷಣ ಆವಾಗ ನಮ್ದು ಬ್ಯಾಂಕಿನಿಂದ ಸಹಾಯ ಇದು ಮಾಡಕ್ಕೆ ಇದಾಗುತ್ತೆ ಸರ್. ಅವ್ರು ಅಡ್ವಾನ್ಸ್ ಆಗಿ ಇದು ವಿತೌಟ್ ಎನಿ ಶ್ಯೂರಿಟಿ ಮುಖ ನೋಡ್ಕೊಂಡೇ ಕೊಡ್ತಾ ಇದ್ದಾರೆ ಸರ್. ಆ ಒಂದು ಉದ್ದೇಶ ಸಲುವಾಗಿ ಜಾಸ್ತಿ ಜನ ಅಲ್ಲಿ ಇದು ಮಾಡ್ತಾ ಇದ್ದಾರೆ.
ಓ, ನೆಕ್ಸ್ಟ್ ಹೆಂಗೋ ಇವ್ರು ಬಂದು ನಮ್ಮ ಹತ್ರನೇ ಕೊಡ್ತಾರೆ ಅಂತ ಒಂದು ರೀತಿಯ ಟೋಕನ್ ಅಡ್ವಾನ್ಸ್ ರೀತಿಯಲ್ಲಿ ಹಣ ಕೊಟ್ಟು ಬಿಡ್ತಾರೆ.
Yes sir, without any surety, without any document, single time ವ್ಯವಹಾರ ಇದ್ರ ಮೇಲೆ ಮಾಡ್ತಾ ಇದ್ದಾರೆ ಸರ್.
ಹ್ಞೂ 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 ಹಾಗಾದ್ರೆ ಈಗ ನಮ್ಮ ಆನ್ಲೈನ್ ಸೆಂಟರ್ ಸುಮ್ಮನೆ ಉಪಯೋಗಕ್ಕೆ ಬಾರದ ರೀತಿಯಲ್ಲಿ ನಿಂತ್ಕೊಂಡ್ಬಿಟ್ಟಿದೆ ಅಂತ ಆಯಿತು ಸರ್ ಈಗ.
ಸ್ವಲ್ಪ ಅದು ನಾವು ಒಂದು ಇದು ಮಾಡ್ಕೊಂಡು ಇದು ಮುಂದಿನ ದಿನಗಳು ಇದು ಮಾಡ್ಬೋದು.
ಹ್ಞೂ ಹ್ಞೂ ಅಲ್ಲ, ಉತ್ತಮವಾದ ರೇಟ್ ಸಿಕ್ಕರೆ ಸರ್, ಈಗ ಒಂದು ಕಮಿಟ್ಮೆಂಟ್ ಯಾವಾಗ ಮಾಡ್ಕೊತಾನೆ ಮನುಷ್ಯ, ಒಬ್ಬ ರೈತ ಯಾವಾಗ ಕಮಿಟ್ಮೆಂಟ್ ಮಾಡ್ಕೊತಾನೆ?
ಎಸ್ ಸರ್.
ತನಗೆ ದುಡ್ಡಿನ ಅವಶ್ಯಕತೆ ಇದ್ದಾಗ.
ಸರ್, ಅಡ್ವಾನ್ಸ್ ಯಾವಾಗ ನಾವು ಚಾಟ್ನಿ ಸ್ಟಾರ್ಟ್ ಆಗುತ್ತಲ್ಲ ಸರ್, ಅವಾಗಿಂದ ರೈತರಿಗೆ ಒಂದು ಎಕರೆಗೆ 2-2.5 ಲಕ್ಷ ಎಕ್ಸ್ಪೆಂಡಿಚರ್ ಇದು ಮಾಡಬೇಕಾಗತ್ತೆ ಸರ್.
ಹಾಂ
ಅದು ಆ 2.5 ಲಕ್ಷ ಎಕ್ಸ್ಪೆಂಡಿಚರ್ ಮಾಡೋದಕ್ಕೆ ಪ್ರೈವೇಟ್ ಅವರು ಕೋಲ್ಡ್ ಸ್ಟೋರೇಜು ಅಲ್ಲಿ ಮಾರ್ಕೆಟ್ ಅವ್ರು ಏನು ಮಾಡ್ತಾ ಇದ್ದಾರೆ, ಅಡ್ವಾನ್ಸ್ ಆಗಿ 50 to 60% ಅವ್ರಿಗೆ ಅಡ್ವಾನ್ಸ್ ಅಮೌಂಟ್ ಕೊಡ್ತಾ ಇದ್ದಾರೆ ಸರ್.
ಹಾಂ ಹ್ಞೂ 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 ಅನಿವಾರ್ಯ, ಬೆಳೆದಿರೋ ಬೆಳೆನೆಲ್ಲ ಅವ್ರಿಗೆ ಹೋಗಿ ಕೊಡಬೇಕಾಗತ್ತೆ, ಅನಿವಾರ್ಯ ಅದು.
ಏನು ವಿತೌಟ್ ಎನಿ ಡಾಕ್ಯುಮೆಂಟ್. ಹಾಂ, ಅನಿವಾರ್ಯ ಆಗುತ್ತೆ ಸರ್. ಹಿಂಗಾಗಿ ನಾವು ಸ್ವಲ್ಪ ಅದು ಇದು ಮಾಡೋಕ್ಕೆ ಕಷ್ಟ ಆಗ್ತದೆ ಸರ್. ಆನ್ಲೈನ್ ಸೆಂಟ್ರಲ್ಲಿ ನಾವು ಯಾವುದೇ ರೀತಿ ಅಡ್ವಾನ್ಸ್ ಕೊಡ್ತಾ ಇಲ್ಲ ಸರ್.
ಹ್ಞೂ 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 ಹ್ಞೂ
ಅದು ಒಂದು ಮೇಜರ್ ಡಿಸ್ಅಡ್ವಾಂಟೇಜ್ ಸರ್ ಅಷ್ಟೇ.
ಓಕೆ, ಎಲ್ಲರೂ ಹಾಗೆ ಇರೋದಿಲ್ವಲ್ಲ ಸರ್? ಎಲ್ಲರೂ ಹಾಗೆ ಇರೋದಿಲ್ಲ.
80% ಇದ್ದಾರೆ ಸರ್.
ಹ್ಞೂ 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 ಹ್ಞೂ
80% ಆ ರೀತಿ ಇದ್ದಾರೆ ಸರ್.
ಹ್ಞೂ
20% ದೊಡ್ಡ ಇದು ಅದಾರೆ, ಬಟ್ ಅವರು ಯಾವಾಗ ರೇಟ್ ಇದಾಗ್ತದೆ ಅವಾಗ ಇದು ಮಾಡ್ಕೋತಾ ಇದ್ದಾರೆ ಸರ್. ಆ ಜನ ನಮ್ಮ ಹತ್ರ ಕನ್ವರ್ಟ್ ಆಗ್ತಾ ಇದ್ದಾರೆ ಸರ್ 20% ಅಲ್ಲಿ.
ಎಸ್, ಹೋರಾಟಗಾರರು ಒಬ್ಬರು ಇದ್ದಾರೆ ಸರ್, ಅವ್ರನ್ನೂ ನಿಮ್ಮ ಜೊತೆ ಮಾತಾಡಿಸ್ಬೇಕಂತ ಹೇಳಿ ಲೈನಿಗೆ ತೊಗೊಂಡಿದ್ದೀವಿ.
ಎಸ್ ಸರ್,
ನಮಸ್ತೆ.
ಬರಲ್ಲ ಸರ್ ಅದು ಡಾಟಾ
ನಮಸ್ತೆ ಸರ್. ನಮಸ್ತೆ.
JD ಇದ್ದಾರೆ, ದಿಡ್ಡಿಮನಿಯವರು, ಮಾತಾಡ್ಬೋದು ನೀವು.
ಹಾಂ ಸರ್,
ಹಾಂ ಸರ್, ಎಸ್ ಸರ್, ಹೇಳಿ ಸರ್.
ಬಿಜಾಪುರ ರೀ.
ಸರ್ ನಮಸ್ಕಾರ ಸರ್.
ಹಲೋ ಹಲೋ
ಹಲೋ
ಸರ್ ಮಾತಾಡಿ, ಕೇಳಿಸ್ತಾ ಇದೆ.
ಸರ್. ಹಾಂ ಸರ್,
ದಿಡ್ಡಿಮನಿ ಸರ್ ಕೇಳಿಸ್ಕೊಳ್ತಾ
ಹಾಂ
ನಮಸ್ಕಾರ ಸರ್.
ಇದ್ದಾರೆ, ನಿಮ್ಮ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಹಲೋ
ಸರ್ ಹಲೋ ಸರ್, ಕೇಳಿಸ್ತಾ ಇದೆಯಾ ಸರ್?
ಹಲೋ
ಅರವಿಂದ್ ಕುಲಕರ್ಣಿ ಅವರೇ,
ಹಲೋ ಸರ್.
ಹಾಂ ಸರ್, ಕೇಳಿಸ್ತದೆ ಸರ್.
ದಿಡ್ಡಿಮನಿ ಸರ್ ಲೈನಲ್ಲಿದ್ದಾರೆ, ಜಾಯಿಂಟ್ ಡೈರೆಕ್ಟ್ರು.
ಹಾಂ ಸರ್.
ಇಲ್ಲ,
ಅವ್ರು ಹೇಳ್ತಾ ಇದ್ದಾರೆ, ಮಹಾರಾಷ್ಟ್ರದ ಅಥವಾ ಬೇರೆ ಬೇರೆ ವ್ಯಾಪಾರಿಗಳೇನಿದ್ದಾರೆ ಅವ್ರ ಜೊತೆ
deputy director sir.
ಹ್ಞೂ ಸರ್.
ಬಾಂಧವ್ಯ ಇದೆ, ಅಡ್ವಾನ್ಸ್ ಆಗಿ ದುಡ್ಡು ತೊಗೊಂಡ್ಬಿಡ್ತಾರೆ, ಅನಿವಾರ್ಯವಾಗಿ ಅಲ್ಲಿ ಕೊಡ್ತಾರೆ, ಹೀಗಾಗಿ ನಮ್ಮ ಆನ್ಲೈನ್ ಸೆಂಟರ್ ಹಿಂದುಳಿದಿದೆ ಅಂತ.
ಸರ್, ಅದ್ರ ಬಗ್ಗೆ ಪ್ರಚಾರ ಮಾಡ್ಬೇಕು. ವ್ಯಾಪಕವಾದಂಥ ಪ್ರೊಪಗಂಡ ಇಲ್ಲ ಸಲುವಾಗಿ ರೈತರಿಗೆ ಗೊತ್ತಾಗಲ್ಲ ಸರ್. ಪ್ರತಿ ಹಳ್ಳಿಯಲ್ಲಿ ಈಗ ಪಾಂಪ್ಲೆಟ್ ಅಥವಾ ಕರಪತ್ರ ಅಥವಾ ಏನಾದರೂ ಈ ತಾಲೂಕಾ ಕೃಷಿ ಅಧಿಕಾರಿಗಳ ಮುಖಾಂತರ ಹಳ್ಳಿ ಒಳಗೆ ಪ್ರಚಾರ ಮಾಡ್ಬೇಕು. ಎಲ್ಲೆಲ್ಲ ದ್ರಾಕ್ಷಿಗಳು ಹೆಚ್ಚು ಬೆಳೀತಾರೋ ಆ ರೈತರಿಗೆ ಒಂದು ಸಭೆ ಮಾಡಿ ಅವ್ರಿಗೆ ತಿಳುವಳಿಕೆ ಕೊಡುವಂತ ಕೆಲಸ ಮಾಡ್ಬೇಕು ಸರ್. ಹಲೋ.
ದಿಡ್ಡಿಮನಿ ಸರ್.
ಹಾಂ ಸರ್ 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 ಅದೇ ಸರ್.
ಪ್ರಚಾರದ ಕೊರತೆಯಿಂದಾಗಿ ರೈತರು ಆನ್ಲೈನ್ ಸೆಂಟರ್ಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಇಲ್ಲ ಸರ್, ಪ್ರಚಾರ ಮಾಡ್ತಾ ಇದ್ದೀವಿ ಸರ್. ಈಗ ನಮ್ದು ಮಾರ್ಕೆಟಿಂಗ್ APMC ಇದೆ, ಅವ್ರ ಸೆಕ್ರೆಟರಿ ಜೊತೆನೂ ಇದು ಮಾಡ್ಕೊಂಡು ಅವರಿಗೂ ಹೆಚ್ಚಿನ ಪ್ರಚಾರ ಇದು ಕೈಗೊಳ್ಬೇಕಂತ ಅವರಿಗೂ ತಿಳಿಸೀವಿ ಸರ್.
ಓಕೆ.
ಹಾಂ ಸರ್.
ಈ ಪ್ರಚಾರ ಇಲ್ಲ, ರೈತರಿಗೆ ಗೊತ್ತಾಗಲ್ಲ, ಆನ್ಲೈನ್ ಕೇಂದ್ರ ಇದೆಯೋ ಇಲ್ವೋ, ಆನ್ಲೈನ್ ಕೇಂದ್ರಕ್ಕೆ ಹೋದರೆ ಏನು ಅನುಕೂಲ ಅನ್ನೋದು ಪ್ರಚಾರದ ಕೊರತೆ ಇದೆ, ರೈತರಿಗೆ ಅರಿವಿಲ್ಲ, ರೈತರಿಗೆ ಮಾಹಿತಿ ಇಲ್ಲ, ಹೀಗಾಗಿ ಅವರು ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತಾರೆ ಅಂತ.
ಹೌದು ಸರ್. ಹೌದು ಸರ್, ಆನ್ಲೈನ್ ಅಂತ ಅವ್ರಿಗೆ ಗೊತ್ತಾಗಲ್ಲ ಸರ್, ರೈತರಿಗೆ ಗೊತ್ತಾಗಲ್ಲ
ಇಲ್ಲ ಸರ್, ಪ್ರಚಾರ ಕೂಡ ಪ್ರತಿಯೊಂದು, ಎಸ್ ಸರ್, ಪ್ರತಿಯೊಂದು ಸಭೆಯಲ್ಲಿ, ಪ್ರತಿಯೊಂದು ಮೀಟಿಂಗಲ್ಲಿ ಈ ರೀತಿ ಎಲ್ಲ ರೈತ ಗುಂಪಲ್ಲಿ ಹೇಳ್ತಾ ಇರ್ತೀವಿ ಸರ್.
ಹ್ಞೂ
ಈಗಾಗಲೇ ನಮ್ದು ಎಲ್ಲ RSK level, Hubli level ರೈತರ ಗುಂಪಿನ ಇದು ಇದೆ ಸರ್, ಅವರಿಗೂ ತಿಳಿಸ್ತಾ ಇದ್ದೀವಿ ಸರ್.
ಹ್ಞೂ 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 ಹ್ಞೂ
ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಚಾರ ತಗೊಳ್ತೀವಿ.
ಸರ್.
ಅರವಿಂದ್ ಕುಲಕರ್ಣಿ ಅವರ
ಹೌದು ಸರ್.
ಪ್ರಚಾರ ಮಾಡ್ತೀವಿ ಅಂತಾರೆ ಅವರು.
ಸರ್ ಬರೇ ಹೇಳಿಕೆ ಅಲ್ಲ ಸರ್, ಈಗ ಎಂದ ಒಂದು ಡೇಟ್ ಫಿಕ್ಸ್ ಮಾಡೋದು ಸರ್.
Yes sir,
Vijayapura ಜಿಲ್ಲೆಯಲ್ಲಿ ಸ್ವತಃ ನಾವು ರೈತ ಸಂಘದ ಟೀಮ್ ತಗೊಂಡು ಅವ್ರ ಜೊತೆ ಪ್ರತಿಯೊಂದಲ್ಲಿ ಎಲ್ಲೆಲ್ಲಿ ದ್ರಾಕ್ಷಿ ಬೆಳೆದಾರ ಎಷ್ಟು ಅಲ್ಲಿ ರೈತರು ಸೇರಿಸಿ ಅಲ್ಲಿ ಸಭೆ ಮಾಡಿ ರೈತರಿಗೆ ತಿಳುವಳಿಕೆ ಈ ರೀತಿ ಆನ್ಲೈನ್ ನಲ್ಲಿ ಖರೀದಿ ಮಾಡ್ತಾರೆ, ನೀವು ಬೇರೆ ರಾಜ್ಯಕ್ಕೆ ಯಾಕೆ ಕೊಡ್ತೀರಿ, ಇಲ್ಲೇ ನೀವು ಕೊಡುವಂತ ವ್ಯವಸ್ಥೆ ಮಾಡಿ ತಿಳ್ಕೊಂಡು ಅಲ್ಲಿ ಪ್ರಚಾರ ಮಾಡುವಂತದ್ದು ಹಳ್ಳಿಯಲ್ಲಿ ತಿಳಿಸ್ಬೇಕು ಸರ್. ಇವ್ರು ಬರೀ ಆಫೀಸಲ್ಲಿ ಕುತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಸಭೆ ಮಾಡಿದ್ರೆ ರೈತರಿಗೆ ಗೊತ್ತಾಗಲ್ಲ ಸರ್ ಅವ್ರು.
yes sir. ಅದೇ ರೀತಿ ತಾವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಡಿವಿಷನ್ ವೈಸ್, ಹುಬ್ಳಿ ವೈಸ್ ಇದು ತಗೊಂಡು ಪ್ರಚಾರ ಮಾಡ್ತೀವಿ ಸರ್.
ಹಾ, ಹುಬ್ಬಳ್ಳಿ ವೈಸ್ ಮಾಡ್ಬೇಕು ಸರ್.
ಖಂಡಿತವಾಗಿ, ಎಸ್ ಸರ್, ಹುಬ್ಳಿ ವೈಸ್ ಖಂಡಿತವಾಗಿ ಮಾಡ್ತೀವಿ
ಹುಬ್ಬಳ್ಳಿ ಸರ್ ಮಾಡಿದ್ರೆ ಹಾಂ
ಎಸ್ ಎಸ್
ಯಾಕಂದ್ರೆ ಸುಮ್ಮನೆ ಯಾವ್ದು ವೇಸ್ಟ್ 3 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟರ್ ಮಾಡಿದ್ರೆ.
ಸರ್, ರೈತರಿಗೆ ಅನುಕೂಲ ಆಗಲಿ ಅಷ್ಟೇ, ಈ ಆನ್ಲೈನ್ ಕೇಂದ್ರ ಉಪಯೋಗಕ್ಕೆ ಬರಲಿ ಅನ್ನೋದು ನಮ್ಮ ಉದ್ದೇಶ.
ಹೌದು sir.
ಧನ್ಯವಾದಗಳು ಅರವಿಂದ್ ಕುಲಕರ್ಣಿ ಅವರೇ ಹಾಗೂ ದಿಡ್ಡಿ ಮನೆ ಅವರೇ, ನಮ್ಮ ಜೊತೆ ಮಾತನಾಡಿ
ಹೌದು, thank you sir. Okay sir, okay sir, okay
sir.
ಭರವಸೆಯನ್ನು ಕೊಟ್ಟಿದ್ದಕ್ಕಾಗಿ.
sir.
Bavidoddi, Rahul Bavidoddi sir.
S S S ಧನ್ಯವಾದಗಳು ಇಬ್ಬರಿಗೂ ಕೂಡ.
Rahul Bavi.
ಗಮನಿಸ್ತಾ ಇದ್ದೀವಿ, ಇದು ಒಣದ್ರಾಕ್ಷಿಯ ಆನ್ಲೈನ್ ಕೇಂದ್ರದ ಕತೆ. ಸದ್ಯಕ್ಕೆ ಸುಧಾರಣೆ ಆಗಬೇಕು, ಪ್ರಚಾರದ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಸುಧಾರಿಸ್ತೀವಿ ಅಂತ ಹೇಳ್ತಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಇದು ಅನುಕೂಲಕಾರಿ ಆಗುತ್ತೆ ಅಂತ ಹೇಳಿ.